ಆತ್ಮೀಯರೇ, ನೀವು ಕೇಳ್ತಾ ಇದ್ದೀರಾ AKASHVANI BENGALURU 101.3 FM ಹಾಗೂ AKASHVANI BENGALURU 612 kilo hertz ತರಂಗಾಂತರದಲ್ಲಿ ವಿಶೇಷ ಕಾರ್ಯಕ್ರಮ ಮಕ್ಕಳ ದಿನಾಚರಣೆ ಹಿನ್ನೆಲೆಯಲ್ಲಿ ನಮ್ಮ ಸ್ಟುಡಿಯೋಲಿದ್ದಾರೆ ಬಾಲ ಪ್ರತಿಭೆ ಕುಮಾರಿ jnana gururaj, ಬಾಲ ಕಲಾವಿದೆ ಹಾಗೂ ಗಾಯಕಿ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಜ್ಞಾನ.
ಹಾಯ್,
ಹಾಯ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನ್ ತುಂಬಾ ಚೆನ್ನಾಗಿದ್ದೀನಿ. ಏನ್ ತಿಂಡಿ ತಿಂದ್ರಿ ಬೆಳಿಗ್ಗೆ?
ಬೆಳಗ್ಗೆ ಅನ್ನ ಸಾರು.
ಬೆಳಿಗ್ಗೆನ ಅನ್ನ ಸಾರು.
ಹ್ಮ್, ಹೌದು.
ಇವತ್ತು ರಜೆನಾ? ಶಾಲೆಗೆ ರಜೆ?
ಹಾ,
ಓ, ಸೆಲೆಬ್ರೇಷನ್ ಇಲ್ಲ ಹಾಗಾದ್ರೆ?
ಮಾಡ್ತಿದ್ರು.
ಮಾಡ್ತಿದ್ರು, ನೀವು ಹೋಗಿಲ್ಲ.
ಹಾ
ನಮ್ ಕಾರ್ಯಕ್ರಮಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ.
ಹಾ
jnana gururaj ಅಂದ ತಕ್ಷಣ ನಮ್ಮ ಕನ್ನಡಿಗರಿಗೆ ಕೇಳಿಸುವಂಥದ್ದು ಒಂದು ಪದ, ಮೂಡು ವಡೆ ಅನ್ನೋದು. ನೆನಪಿದ್ಯಾ ತಮ್ಗೆ?
ಹಾ.
ಈಗ ಎಷ್ಟು ವರ್ಷ ತಮ್ಗೆ?
ನನ್ಗೆ ಇವಾಗ 9.
9 ವರ್ಷ. ಎಷ್ಟನೇ ಕ್ಲಾಸು?
ನಾನಿವಾಗ third standard,
Third standard. ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ?
Acharya world school, Ramanagara.
Area? Ramanagara. Okay. ನಮ್ಮ ಕಾರ್ಯಕ್ರಮವನ್ನ ನಿಮ್ಮ ಜೊತೆ ಒಂದಷ್ಟು ಮಾತುಕತೆ ಮೂಲಕ ಶುರು ಮಾಡಿ ಆಯ್ತು. ಜ್ಞಾನ ಅಂದ್ರೆ ಯಾರು ಅಂತ ಗೊತ್ತಾಯ್ತು, ಮೂಡು ವಡೆ ಅಂದ್ರೆ ಸಾಕು ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ. ಗಾಯಕಿ ಅಂತ ಪ್ರತಿಭೆ, ಅದ್ಭುತವಾದಂತಹ ಪ್ರತಿಭೆ ಅಂತ ಹೇಳಿದ್ವಿ. ಯಾಕೆ ನಾವು ನಿಮ್ಮ ಹಾಡಿನ ಮೂಲಕ ಈ ಕಾರ್ಯಕ್ರಮವನ್ನ ಶುಭಾರಂಭ ಮಾಡಬಹುದು?
ಹಾ, ಹೌದು.
ಮಾಡಬಹುದಲ್ವಾ? ಈಗ ಹಾಡ್ತೀರಾ ಒಂದ್ ಗೀತೆ?
ಹಾ, ಆಯ್ತು.
ಯಾವ ಹಾಡಾಡ್ತೀರಾ?
ಫಸ್ಟು ಗಣೇಶಂದ ಆಡ್ತೀನಿ. ಇತಿ ಸೋಚಿದ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ರಕ್ಷ ಮಾಂ. Thank you.
Thank you so much. ನಾವು ಕೂಡ ಹಿಂಗೆ ಹೇಳ್ತೀವಿ. ಎಷ್ಟೊಂದು ಕ್ಲಿಷ್ಟಕರವಾದಂತಹ ಪದಗಳೆಲ್ಲ ಈ ಹಾಡಿನಲ್ಲಿದ್ವು. ತುಂಬಾ ಕಷ್ಟ ಅಲ್ವಾ, ಡಿಫಿಕಲ್ಟ್ ಹೇಳೋದಕ್ಕೆ. ಹೆಂಗೆ ಅಭ್ಯಾಸ ಮಾಡ್ತೀರಾ ಅನ್ನೋದು ನನ್ನ ಕುತೂಹಲದ ಪ್ರಶ್ನೆ.
ನಾನು ಸಂಗೀತ ಕಲಿತಿದ್ದೀನಿ, ಹಿಂದೂಸ್ತಾನಿ,
ಯಾವ ಸಂಗೀತ ಕಲಿತಾ ಇದ್ದೀರಾ? ಹಿಂದೂಸ್ತಾನಿ. ಎಷ್ಟು ವರ್ಷದಿಂದ ಕಲಿತಾ ಇದ್ದೀರಾ?
ಒಂದ್ ವರ್ಷದಿಂದ.
ಒಂದ್ ವರ್ಷದಿಂದ ಕಲಿತಾ ಇದ್ದೀರಾ. ಈ ತರದ ಪದಗಳು, ಕ್ಲಿಷ್ಟ ಪದಗಳಿದ್ದಾಗ ತುಂಬಾ ಪ್ರಾಕ್ಟೀಸ್ ಬೇಕಾಗತ್ತೆ ಅಲ್ವಾ? ತುಂಬಾ ದಿನಗಳಿಂದ ಪ್ರಾಕ್ಟೀಸ್ ಮಾಡಿ ಆಮೇಲೆ ಸ್ಟೇಜ್ ಮೇಲೆ ಅಥವಾ ಈ ತರ ಸ್ಟುಡಿಯೋದಲ್ಲಿ ಹಾಡಕ್ ಸಾಧ್ಯ ಆಗತ್ತೆ.
ಹೌದು. ಹಾ,
ಈ ಹಾಡನ್ನ ಸುಮಾರು ಎಷ್ಟು ಸಲ ನೀವು ಅಭ್ಯಾಸ ಮಾಡಿದ್ದೀರಾ ಅಥವಾ ಎಷ್ಟು ದಿನದಿಂದ ಹಾಡಿದ್ದೀರಾ?
ಒಂದೇ ಸತಿ ನಾನು ಕಲ್ತಿದ್ದೀನಿ,
ಒಂದೇ ಸಲ ಕಲ್ತಿದ್ದೀರಾ? ಅದ್ಭುತವಾಗ, ಒಂದೇ ದಿನದಲ್ಲಿ ಅದ್ಭುತವಾದಂತಹ ಗಾಯನ.
ಒಂದೇ ದಿನದಲ್ಲಿ.
ನಿಜಕ್ಕೂ ನಾವು ತುಂಬಾ ಹೆಮ್ಮೆ ಪಡ್ಬೇಕು ಮತ್ತು ಖುಷಿ ಪಡ್ಬೇಕು. ಜ್ಞಾನ, ನಿಮ್ಮ ತಂದೆ ತಾಯಿಯ ಪರಿಚಯ, ಊರಿನ ಪರಿಚಯ ಮಾಡ್ಕೊಡಿ ನಮ್ಗೆ.
ನಮ್ಮ ಅಮ್ಮನ ಹೆಸರು ರೇಖಾ ಕುಮಾರಿ, ನನ್ನ ಅಪ್ಪನ ಹೆಸರು ಗುರುರಾಜ್, ನಮ್ಮ ಅಮ್ಮಂದು ಊರು ಕುಕ್ಕೆ ಸುಬ್ರಹ್ಮಣ್ಯ, ಮಂಗಳೂರು, ಪುತ್ತೂರು.
ಹ್ಮ್ ಹ್ಮ್
ನಮ್ಮಪ್ಪಂದು ಊರು ಕನಕಪುರ, ಬೆಂಗಳೂರು.
ಈಗ ನೀವಿರೋದು ಬೆಂಗಳೂರಲ್ಲಿ ಇದ್ದೀರಾ. ಈಗ ಯಾವೆಲ್ಲ ವೇದಿಕೆಗಳಲ್ಲಿ ಅಂದ್ರೆ ಸ್ಟೇಜಸ್ ಅಲ್ಲೆಲ್ಲ ಹಾಡಿದ್ದೀರಾ ನೀವು?
ನಾನೆಲ್ಲ ಸ್ಟೇಜಸ್ ಅಲ್ಲಿ ಆಡಿದ್ದೀನಿ.
ಎಲ್ಲ ಸ್ಟೇಜಸ್ ಅಲ್ಲೂ ಅಂದ್ರೆ ಯಾವ್ಯಾವ ರೀತಿಯ ಪ್ರೋಗ್ರಾಮ್ಸು? ಗಣೇಶ ಹಬ್ಬ, ಕನ್ನಡ ರಾಜ್ಯೋತ್ಸವ, ನಿಮ್ ಸ್ಕೂಲಲ್ಲೆಲ್ಲ ಹಾಡಿದ್ದೀರಾ?
ಅದ್ರಲ್ಲೆಲ್ಲ ಹಾಡಿದ್ದೀನಿ. ಹಾ.
ನಿಮ್ಗೆ ಇದುವರೆಗೂ ಹಾಡಿರುವಂತ ಹಾಡುಗಳಲ್ಲಿ ತುಂಬಾ ಇಷ್ಟವಾದಂತ ಹಾಡು ಯಾವುದು? ನಿಮ್ಗೆ ತುಂಬಾ ಇಷ್ಟ, ನನಗೆ ಈ ಹಾಡು ನಾನು ಪದೇ ಪದೇ ಹಾಡ್ತೀನಿ, ಮತ್ತೆ ಮತ್ತೆ ಹಾಡ್ಬೇಕು ಅನ್ಸುತ್ತೆ ಅಂದ್ರೆ ಯಾವ ಹಾಡು ಹಾಡ್ತೀರಾ?
ತಿಂಗಳು ಮುಳುಗಿದವು.
ಹಾಡ್ತೀರಾ?
ಹಾ.
ಹಾಡಿ.
ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ. ಕರಿಯ ಕಡ್ಡಿಯ ಸೀರೆ ನರಿಗೆ ಚಿನ್ನದ ಕುಣಿಕೆ, ಕರಿಯ ಕಡ್ಡಿಯ ಸೀರೆ ನರಿಗೆ ಚಿನ್ನದ ಕುಣಿಕೆ, ನಡುಮುಡಿಯ ಮ್ಯಾಲೆ ಬರುವ ಬಳೆ ಬಾಳೆ ಬಾಗಿದವೋ, ನಡೆಮುಡಿಯ ಮ್ಯಾಲೆ ಬರುವ ಬಳೆ ಬಾಳೆ ಬಾಗಿದವೋ, ನಡೆಮುಡಿಯ ಮ್ಯಾಲೆ ಬರುವ ಬಳೆ ಚೌಡವ್ವ ನಡೆಮುಡಿಯ ಮ್ಯಾಲೆ ಬರುವ ಬಳಿ ಚೌಡವ್ವ, ದೊರೆಯತ್ತು ಕೈಯ ಮೂಗಿದಾರೋ ಬಾಳೆ ಬಾಗಿದವೋ, ದೊರೆಯತ್ತು ಕೈಯ ಮೂಗಿದಾರೋ ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚೊಡವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೊಡವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೊಡವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೊಡವನ ಪೂಜೆಗೆಂದು ಬಾಳೆ ಬಾಗಿದವೋ. Thank you.
Thank you. ನಾವು ಕೂಡ ಹೇಳ್ತೇವೆ. ಈ ಗೀತೆ ಯಾವ ರೀತಿಯಾದಂತಹ ಗೀತೆ ಅಂದ್ರೆ ಸಿನಿಮಾ ಗೀತೆ ಅಂತ ಹೇಳ್ತೀವಿ, ಭಾವಗೀತೆ ಅಂತ ಹೇಳ್ತೀವಿ. ನೀವು ಹಾಡಿದ ಯಾವ ಗೀತೆ?
ಫೋಕ್.
ಫೋಕ್, ಜನಪದ ಗೀತೆ ಅಲ್ವಾ?
ಹಾ,
ಸೊ ಈ ತರದ ಹಾಡುಗಳು ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ.
ಹೌದು.
Jnana Gururaj ಇನ್ನು 9 ವರ್ಷ, ಎರಡಂಕಿನೂ ದಾಟಿಲ್ಲ. ಮೂಡು ವಡೆ ಅನ್ನೋ ಡೈಲಾಗು ಇಡೀ ಕರ್ನಾಟಕ ತುಂಬಾ ಫೇಮಸ್. ಜ್ಞಾನ, ಮೂಡು ವಡೆ ನನ್ಗೆ ಅಂತ ಒಂದ್ ಸ್ಟೇಜ್ ಮೇಲೆ ಬರ್ತೀರಾ ಹಾಡೋ ಅಂತ ಕಾರ್ಯಕ್ರಮದಲ್ಲಿ, ಆ ವಯಸ್ಸಿಗೆನೆ ಅಷ್ಟು ಅದ್ಭುತವಾಗಿ ಅಷ್ಟೊಂದ್ ಚೆನ್ನಾಗಿ ಹಾಡೋಕೆ ಹೆಂಗ್ ಸಾಧ್ಯ ಆಯ್ತು? ನಿಮ್ಮನೇಲಿ ಯಾರಾದ್ರೂ ಸಿಂಗರ್ಸ್ ಇದ್ದಾರಾ ಹೆಂಗೆ ಅಂತ?
ನಾನು, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಹಾಡ್ತೀವಿ.
ಎಲ್ಲರೂ ಸಿಂಗರ್ಸೇ ಹಾಗಾದ್ರೆ?
ಹಾ, ನಾನು ಅವರಿಂದನೇ ಹಾಡು ಕಲ್ತಿದ್ದು.
ಹೌದಾ?
ಹ್ಮ್.
ಹಂಗಾರೆ ನೀನ್ ಅವಾಗೆಲ್ಲ ಬೇರೆ ಕ್ಲಾಸಿಗೇನು ಹೋಗ್ತಾ ಇರ್ಲಿಲ್ಲ?
ಅವಾಗ ನಾನು ಪುಟ್ಟ ಪಾಪ, ಅವಾಗ ಅಮ್ಮನೇ ಅಪ್ಪನೇ ಹೇಳ್ಕೊಡ್ತಿದ್ರು.
ಅಪ್ಪ ಅಮ್ಮನೇ ಹೇಳ್ಕೊಡ್ತಾ ಇದ್ರು.
ಹಾ
ನಿಂಗ್ ನೆನ್ಪಿದ್ಯಾ ಸ್ಟೇಜಲ್ಲಿ ಫಸ್ಟ್ ಯಾವ ಹಾಡು ಹಾಡಿದ್ದು ಅಂತ?
ಹಾ.
ಯಾವ್ದು? ಒಂದ್ ಲೈನ್ ಹೇಳು ಸಾಕು, ಒಂದ್ ಲೈನು.
ಏನಮ್ಮಿ ಹೇಳ?
ಏನಮ್ಮಿ ಏನಮ್ಮಿ ಹಾಡಿದ್ರಿ. ಇದ್ರ ಜೊತೆಗೆ ನಿಮ್ಗೆ ಒಂದ್ ಹಾಡು ತುಂಬಾ ಇಷ್ಟ ನನ್ಗೆ ಅಂತ ಹೇಳ್ತೀರಿ, ಯಾವ್ದದು?
ಪಸಂದಾಗವನೆ.
ಪಸಂದಾಗವನೇ ಹಾಡು ತುಂಬಾ ಇಷ್ಟನಾ?
ಹಾ,
ಈ ಹಾಡನ್ನ ಅಷ್ಟು ಅದ್ಭುತವಾಗಿ, ಅಬ್ಬ ಅದೇನದು ತಾಳಕ್ ತಕ್ಕಂತೆ ಕತ್ತು ಕುಣಿಸೋದು, ಅಬ್ಬ ಅಬ್ಬ ಆ ಗಾಯನ ಸ್ಟೈಲು ಸಿಕ್ಕಾಪಟ್ಟೆ ನಂಗೆ ಕ್ರಶ್ ಆಗ್ಬಿಟ್ಟಿದೆ ನಿಮ್ ಮೇಲೆ, ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದ್ದೀರಾ ನೀವು. ಮೊದಲೇ ನಮ್ಮ ಇಡೀ ಕರ್ನಾಟಕ ಇಷ್ಟ ನೀವು. ಈ ಹಾಡನ್ನ ಇಷ್ಟು ಅದ್ಭುತವಾಗಿ ಲಿರಿಕ್ಸ್ ಅಂದ್ರೆ ನೋಡ್ಕೊಳ್ದಲೆ ಹಾಡ್ತೀರಲ್ವಾ? ಬರೀ ರೇಡಿಯೋದಲ್ಲಿ ಕೇಳಿ ಕೇಳಿ ಹಾಡೋದೇನಾದ್ರು ಬರ್ಕೋತೀರಾ ಏನೋ, ಹೇಗೆ ಹೇಳ್ಕೊಡ್ತಾ ಇರ್ತೀರಾ ಅಮ್ಮ? ಮತ್ತೆ ಮತ್ತೆ ಪದೇ ಪದೇ ಹಾಡು ಕೇಳ್ತಾನೆ ಇರ್ತೀರಾ?
ಕೇಳ್ತಾ ಇರ್ತೀನಿ. ಹಾ
ಅವಾಗ ಅದನ್ನ ಬಾಯ್ ಹ್ಯಾಟ್ ಮಾಡ್ಕೊಂಡು ಹಿಂಗ್ ಹೇಳ್ತೀರಾ.
ಹಾ
ಬರೀ ಈ ತರ ಹಾಡನ್ನೇ ಬಾಯ್ ಮಾಡ್ಕೊಂತಿದ್ದೀರಾ ಅಂತ ನನಗೆ ಡೌಟ್ ಬರ್ತಿದೆ. ಏನಾದ್ರು ಕ್ಲಾಸ್ ಅಲ್ಲಿ ರೈಮ್ಸ್ನು ಬಾಯ್ ಹ್ಯಾಟ್ ಮಾಡ್ತೀರಾ, ಪದ್ಯಗಳೆಲ್ಲ ಇಲ್ಲವಾ ಅಂತ?
ಹಾ, ಮಾಡ್ತೀನಿ, ಬಯಟ್ ಮಾಡ್ತೀನಿ.
ನೀವೀಗ 3ನೇ ಕ್ಲಾಸಲ್ಲಿ ಓದ್ತಿದ್ದೀನಿ ಅಂತ ಹೇಳಿದ್ರಿ.
ಹಾ,
ಯಾವ ಸಬ್ಜೆಕ್ಟ್ ನಿಮ್ಗೆ ತುಂಬಾ ಇಷ್ಟ?
ನಂಗೆ ಎಲ್ಲ ಸಬ್ಜೆಕ್ಟು ಇಷ್ಟ.
ಎಲ್ಲ ಸಬ್ಜೆಕ್ಟು ಇಷ್ಟ.
ಹಾ,
ನಿಮ್ಮ ಕನ್ನಡ ಸಬ್ಜೆಕ್ಟ್ ಇದೆ ಅಲ್ವಾ ಈಗ?
ಹಾ.
ಯಾವ ಪದ್ಯ ಆಗಿದೆ ಈಗ? ಆಲ್ರೆಡಿ ಟೀಚರ್ ಯಾವ ಪದ್ಯ ಮಾಡಿದ್ದಾರೆ?
ನಂಗೆ
ಮರ್ತೋಯ್ತಾ? ಈಗ ರಜಾ ಮುಗಿಸ್ಕೊಂಡು, ದಸರಾ ರಜಾ ಮುಗಿಸ್ಕೊಂಡು ಹೋಗಿದ್ದಲ್ವಾ?
ಹಾ, ಹೌದು.
ಮರ್ತೋಗಿದೆ. ಯಾವ್ದು ಬರುತ್ತೆ ಹೇಳಿ ಪದ್ಯ, ಯಾವ್ದು ಬರುತ್ತೆ ಸ್ಕೂಲಲ್ಲಿ ಹೇಳ್ಸಂತದ್ದು? ರೈಮ್ಸ್.
ಅದು ಬರ್ತಿತ್ತು, ಆದ್ರೆ ಮರ್ತೋಗ್ಬಿಟ್ಟಿದೆ.
ಅದಕ್ಕೂ ಕರೋಕೆ ಬೇಕೇನೋ ಅನ್ಸ್ತಿದೆ ನಂಗೆ. ಪದ್ಯ ಹಾಡಕ್ಕೂ ಕರೋಕೆ ಬೇಕಿದೆ ಅನ್ನಿಸ್ತಾ ಇದೆ ಅಲ್ವಾ?
ಬೇಡ.
ಬೇಡ. ಮ್ಯಾಥ್ಸ್ ಎಲ್ಲ ಇಂಟೆಲಿಜೆಂಟ್ ಇದ್ದೀರಾ ಹಾಗಾದ್ರೆ ನೀವು.
ಹಾ.
ಈಗ ನೀವು ಈ ರೀತಿ ಸ್ಟೇಜ್ ಹೋಗೋಕ್ಕೂ ಮುಂಚೆನೆ ಓ ಮಗು ಎಷ್ಟು ಅದ್ಭುತವಾಗಿ ಹಾಡ್ತಾ ಇದೆ ಅಂತ ಒಂದು ಹಾಡಿನ ಮೂಲಕ ಇಡೀ ಕರ್ನಾಟಕ ಜನಕ್ಕೆ ಗೊತ್ತಾಗಿದ್ದು. ಒಂದು ಶೋಗ್ ಹೋಗ್ತೀರಾ ಗೊತ್ತಿದೆ ಅಲ್ವಾ, ಅದೊಂದ್ ರೀತಿ ಕಾಮಿಡಿ ಶೋ.
ಹ್ಮ್ ಹ್ಮ್
ಅಲ್ಲಿ ಹೋದಾಗ ನಿಮ್ಮನ್ನ ಹಾಡಿಸ್ತಾರೆ, ಅಬ್ಬಾ ಏನಪ್ಪಾ ಇದು ಮಗು ಇಷ್ಟು ಅದ್ಭುತವಾಗಿ ಹಾಡಿದೆ ಅಂತ. ಯಾವ ಹಾಡು ಹಾಡಿದ್ದು ನೆನಪಿದೆ ನಿಮ್ಗೆ ಅದು?
ಹಾ, ಏನಮ್ಮಿ ಏನಮ್ಮಿ.
ಏನಮ್ಮಿ ಏನಮ್ಮಿ. ಅದು ಹಾಡುವಾಗ ನಿಮ್ಗೆ ಎಷ್ಟು ವಯಸ್ಸು?
ಅವಾಗ 2.5 ವರ್ಷ.
2.5 ವರ್ಷದಲ್ಲಿ ಹಂಗೆ ಇನ್ನು ಸರಿಯಾಗಿ ಮಾತುಗಳೇ ಬರ್ದಂಥ ವಯಸ್ಸದು. ಅಷ್ಟು ಅದ್ಭುತವಾಗಿ ಹಾಡು ಹಾಡಿದ್ರಿ. ಜ್ಞಾನ ಸಿನಿಮಾ ಹಾಡುಗಳನ್ನ ಹಾಡ್ತಾ ಇದ್ರಿ, ನಾವು ಕೇಳ್ತಾ ಇದ್ವಿ.
ಹ್ಮ್
ಇದರ ಜೊತೆಗೆ ಹಾಡೋದ್ರ ಜೊತೆ ಜೊತೆಗೆ ನಿಮ್ಗೆ ಬೇರೆ ಬೇರೆ ಏನೆಲ್ಲ ಕೆಲಸಗಳನ್ನ ಮಾಡ್ತೀರಾ? ಆಟ ಆಡೋದು ಇರ್ಬಹುದು, ಪೇಂಟಿಂಗ್ ಇರ್ಬಹುದು, ಡಾನ್ಸಿಂಗ್, ಈ ತರ ಏನಾದ್ರು ಇಂಟ್ರೆಸ್ಟ್ ಇದೆಯಾ?
ಹಾ, ಹೌದು.
ಏನೆಲ್ಲ ಕೆಲಸ ಮಾಡ್ತೀರಾ ಬೇರೆದು?
ಸಾಂಗ್ ಹಾಡ್ತೀನಿ, ಡ್ಯಾನ್ಸ್ ಹಾಡ್ತೀನಿ, ಹಾರ್ಮೋನಿಯಂ ಪ್ಲೇ ಮಾಡ್ತೀನಿ.
ಹ್ಮ್
ಆಮೇಲೆ ಹಾರ್ಮೋನಿಯಮಿಂದಾನೇ ಕೀಬೋರ್ಡ್ ಪ್ಲೇ ಮಾಡ್ತೀನಿ.
ಹ್ಮ್ ಹ್ಮ್ ಅಂದ್ರೆ ನಿಮ್ಗೆ ಹಾಡು ಹಾಡುವಾಗ ತಾವು ಅದಕ್ಕೇನು ಹಾರ್ಮೋನಿಯಂ ಬೇಕು ಅಂದ್ರೆ ತಾವೇ ನುಡ್ಸ್ಕೊಂಡು ಹಾಡ್ತೀರಾ ಹಂಗಾದ್ರೆ?
ಹ್ಮ್ ಹಾ.
ಇದೆಲ್ಲ ಯಾರು ಕಲಿಸಿದ್ದು, ಅಭ್ಯಾಸ ಮಾಡಿಸಿದ್ದು?
ಕುಮಾರ್ ಕಣವಿ ಸರ್ ಅಂತ.
ನೀವು ದಿನ ಅಲ್ಲಿಗೆ ಹೋಗ್ತೀರಾ ಹಂಗಾದ್ರೆ ಟ್ರೈನಿಂಗ್ ತಗೊಳಕ್ಕೆ?
ಹಾ.
ಸ್ಕೂಲ್ಗೆ ಯಾವಾಗ ಹೋಗ್ತೀರಾ? ಇದೆಲ್ಲ ಪ್ರಾಕ್ಟೀಸ್ ಮಾಡುವಾಗ ಯಾವಾಗ ಹೋಗ್ತೀರಾ? ನಂಗೊಂಥರ ಹೆಂಗಿರುತ್ತೆ ನಿಮ್ ಟೈಮ್ ಟೇಬಲ್ ಅಂತ ಕುತೂಹಲ.
ಬೆಳಗ್ಗೆ ಬೇಗ ಎದ್ದೇಳ್ತೀನಿ.
ಬೇಗ ಅಂದ್ರೆ ಎಷ್ಟು ಗಂಟೆಗೆ?
7 ಗಂಟೆಗೆ.
ಓ, ಅದು ಬೇಗ ಆಯ್ತು ಆಯ್ತು ಸಾಕು, ನಿಮ್ಮ ವಯಸ್ಸಿಗೆ ಅದು ತುಂಬಾ ಬೇಗನೆ ಆಯ್ತು. ಓಕೆ.
ಬೇಗ ಎದ್ದೇಳ್ತೀನಿ, ಮತ್ತೆ ರೆಡಿ ಆಗ್ತೀನಿ.
ಹ್ಮ್
ಮತ್ತೆ ಅಪ್ಪ ಸ್ಕೂಲ್ ಬಸ್ಸಿಗೆ ಬಿಡ್ತಾರೆ, ಅಲ್ಲಿಂದ ಬಸ್ಸಿಗೆ ಹೋಗ್ತೀವಿ. ಆಮೇಲೆ ನನ್ನ ಅಮ್ಮ ಗಾಡಿಯಲ್ಲಿ ಬಿಡ್ತಾರೆ, ಅಮ್ಮ ಆ ಸ್ಕೂಲಿಗೆ ಹೋಗುತ್ತೆ.
ಓಕೆ, ವಾಪಸ್ ಬಂದಾಗ ನಂತರ ಏನ್ ಕೆಲಸ ಮಾಡ್ತೀರಾ? ಇದೆಲ್ಲ ಪ್ರಾಕ್ಟೀಸ್ ಇರತ್ತಾ? ಹೋಮ್ವರ್ಕ್ ಮಾಡೋದು ಯಾವಾಗ?
ಹ್ಮ್ ಹೋಮ್ವರ್ಕ್ ಮಾಡ್ತೀನಿ, ಓದ್ಕೊಳ್ತೀನಿ.
ಓದ್ಕೊಳ್ಳೋದು? ಓಕೆ, ಎಕ್ಸಾಮ್ ಮುಗ್ದಿದೆ ಅನ್ಕೋತೀನಲ್ವಾ ಈಗ? ಫಸ್ಟ್ ಸೆಮ್ಮ ಅಥವಾ ನಿಮ್ದು ಸೆಮಿಸ್ಟರ್ ವೈಸ್?
ಹಾ,
ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀರಾ ಅಂತ ಕೇಳಿದ್ರೆ ಏನ್ ಹೇಳ್ತೀರಾ?
98%.
98%. Very good, very good.
ಹ್ಮ್
ಯಾವಾಗ್ಲೇ ತುಂಬಾ ಇಷ್ಟವಾದ ಸಬ್ಜೆಕ್ಟ್ ಯಾವ್ದು ಅನ್ನೋಕೆ ಎಲ್ಲ ಇಷ್ಟ ಅಂತ ಹೇಳ್ಬಿಟ್ರಿ. ಹಾಡೆಲ್ಲ ಇಷ್ಟು ಚೆನ್ನಾಗಿ ಹೇಳ್ತಿರಲ್ಲ, ಮಗ್ಗಿ ಹೇಳ್ತೀರಾ ಅಂತ ನನಗೆ ಕೇಳ್ಬೇಕು ಅನ್ಸ್ತಿದೆ. ಮೇಡಮ್, ನಿಮ್ಮಮ್ಮ ತಲೆ ಮೇಲೆ ಕೈ ಇಟ್ಕೋತಾ ಇದ್ದಾರೆ. ಮಗ್ಗಿ ಹೇಳಕ್ ಬರುತ್ತಾ? ಹೇಳಕ್ ಬರಲ್ವಾ?
ಬರುತ್ತೆ.
ಹೇಳಿ ಹೇಳಿ ಮತ್ತೆ ಮಗ್ಗಿ ಹೇಳ್ತೀರಾ? ಹಾಡು ಕೇಳ್ತಾ ಇದೀವಿ. ಅಯ್ಯೋ ನಾಚಿಕೆ.
ಮಗ್ಗಿ ಹೇಳಕ್ ಬರಲ್ಲ?
ಬರುತ್ತೆ.
ಹೇಳಿ ಮತ್ತೆ.
ಒಂದೇ ಹೇಳ್ತೀನಿ.
ಒಂದೇ ಹೇಳಿ.
2 1 za 2, 2 2 za 4, 2 3 za 6, 2 4 za 8, 2 5 za 10, 2 6 za 12, 2 7 za 14, 2 8 za 20, 2 9 za 18, 2 10 za 20.
ನಾನು ಅಲ್ಲಿ ಓ ಹೋಯ್ತು ಇದು ದಾರಿಯಲ್ಲಿ ಅನ್ಕೊಂಡೆ. 2 6 12 ಅಂದಿ ನಾನು, ಇದೇನು ಮತ್ತೆ ಅಲ್ಲಿ 2 ಬಂತು ಅನ್ಕೊಂಡೆ, 12 ಅಂತೀವಿ ನಾವು. ವೆರಿ ನೈಸ್. ನಿಮ್ಮ ಈ ಧ್ವನಿಯಲ್ಲಿ ನಾವು ಮಗ್ಗಿ ಕೇಳಿ ಪಾವನವಾದ್ವಿ ಅಂತ ನಾವು ಭಾವಿಸ್ತೇವೆ. ಮತ್ತೆ ಎಷ್ಟು ಸಬ್ಜೆಕ್ಟ್ಸ್ ಇರುತ್ತೆ ನಿಮ್ ಕ್ಲಾಸಲ್ಲಿ ನಿಮ್ಗೆ?
ನಮಗೆ ಮ್ಯಾಥ್ಸ್ ಇರುತ್ತೆ, ಕನ್ನಡ ಇರುತ್ತೆ, ಅಬಾಕಸ್ ಇರುತ್ತೆ, ಆಮೇಲೆ ಹಿಂದಿ ಇರುತ್ತೆ, ಆಮೇಲೆ ಡ್ರಾಯಿಂಗ್ ಇರುತ್ತೆ, ಆಮೇಲೆ ಡ್ಯಾನ್ಸ್ ಇರುತ್ತೆ, ಕರಾಟೆ ಇರುತ್ತೆ, ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಸ್ಪೋರ್ಟ್ಸ್ ಯಾವ ಸ್ಪೋರ್ಟ್ಸ್ ನಿಮ್ಗೆ ತುಂಬಾ ಇಷ್ಟ?
ಸ್ಪೋರ್ಟ್ಸ್ ಇರುತ್ತೆ. ನಮಗೆ ಖೋಖೋ.
ಖೋಖೋ ಆಡ್ತೀರಾ?
ಆಡ್ತೀನಿ, ಸ್ವಲ್ಪ ಬರಲ್ಲ.
ಸ್ವಲ್ಪ ಬರಲ್ಲ, ಸ್ವಲ್ಪ ಬರುತ್ತೆ.
ಹಾ,
ಹೌದಾ? ಪೋಲ್ ಡೈ ಗೊತ್ತಾ ನಿಮ್ಗೆ ಖೋಖೋದಲ್ಲಿ? ಪೋಲ್ ಡೈ ಗೊತ್ತಿಲ್ಲ, ಹೋಗ್ಲಿ.
ಗೊತ್ತಿಲ್ಲ.
ಖೋಖೋ ಆಡುವಾಗ ಎಷ್ಟ್ ಜನ ಕೂತಿರ್ತಾರೆ ಫೀಲ್ಡ್ ಅಲ್ಲಿ? ಎಷ್ಟ್ ಜನ ಕೂತಿರ್ತಾರೆ?
9.
9 ಜನ ಕೂತಿರ್ತಾರೆ. ಎಷ್ಟ್ ಜನ ಓಡ್ತಿರ್ತಾರೆ?
2.
ಇಲ್ಲಿ ಕಾಪಿ ಹೊಡಿತಾ ಇದ್ದೀರಾ, ಕಾಪಿ ಹೊಡಿತಾ ಇದ್ದೀರಾ ನೀವು, ಎಲ್ಲ ಕಾಪಿ ಹೊಡಿಸ್ತಾ ಇದ್ದಾರೆ. ನಾನಾ ಮಾತನಾಡೋಣ, ಇನ್ನೊಂದು 8 ನಿಮಿಷ ನಮ್ಮ ಹತ್ರ ಇದೆ ಅಷ್ಟೇ. ತುಂಬಾ ಭಾಷೆಗಳಲ್ಲಿ ನೀವು ಹಾಡಿದ್ದೀರಾ ಅಂತ ಕೇಳ್ತಾ ಇದ್ವಿ. ಯಾವ್ಯಾವ ಭಾಷೆಗಳಲ್ಲಿ ಹಾಡ್ತೀರಾ?
ಹಾ, ಹೌದು.
ಯಾವ್ಯಾವ ಲ್ಯಾಂಗ್ವೇಜ್ ಅಲ್ಲೆಲ್ಲ ಹಾಡಿದ್ದೀರಾ? ಕನ್ನಡ ಜೊತೆ
ಕನ್ನಡ, ತೆಲುಗು, ಮತ್ತೆ ಇಂಗ್ಲಿಷ್, ಹಿಂದಿ ಮತ್ತೆ ತಮಿಳ್.
ಹ್ಮ್ ಹ್ಮ್ ತಮಿಳ್ ಸಿನಿಮಾಗಳೆಲ್ಲ ಹಾಡಿದ್ದೀರಾ?
ಹಾ,
ಯಾವ್ಯಾವ ಸಿನಿಮಾ ಕನ್ನಡದಲ್ಲಿ?
ರೈಡರಲ್ಲಿ ಆಡಿದ್ದೀನಿ. ಮತ್ತೆ
ನಿಮ್ಮಮ್ಮ ಬೇಕಾದ್ರೆ ಹೇಳ್ಬೋದು, ಮೇಡಮ್ ರೇಖಾ ಅವರು ಠಾಣೆ ಮೂವಿಯಲ್ಲಿ ಹಾಡಿದ್ದಾರೆ.
ಠಾಣೆ ಠಾಣೆ ಠಾಣೆ. ಹೌದು ಹೌದು.
ಓಕೆ, ಮತ್ತೆ ಆಕ್ಟ್ ಕೂಡ ಮಾಡ್ತಿದ್ದೀರಾ ಅಂತ ಹೇಳಿದ್ರು.
ಹೌದು, ಉಂಡೆ ನಮ್ಮ ಅಂತ ಒಂದು ಮೂವಿ ಬರ್ತಿದೆಯಲ್ಲ, ಅದ್ರಲ್ಲಿ ನಾನೇ ಮಾಡಿರೋದು.
ಹಾ, ಹ್ಮ್ ಹ್ಮ್ ಸೀರಿಯಲ್
ಸೀರಿಯಲ್ ಅಮೃತಧಾರೆಯಲ್ಲಿ ಮಾಡ್ತಿದ್ದೀನಿ.
ಮಾಡ್ತಾ ಇದ್ದೀರಾ?
ಹಾ
ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ತೀರಾ ಅನ್ನೋದು? ಹೆಂಗೆ ಸ್ಕೂಲ್ಗೆ ಹೋಗ್ತೀರಾ, ಹಾಡ್ತೀರಾ, ಹಾರ್ಮೋನಿಯಂ ಬಾರಿಸ್ತೀರಾ, ಖೋಖೋ ಆಡ್ತೀರಾ, ಮಗ್ಗಿ ಹೇಳ್ತೀರಾ? <laughs> ನೋಡು ಮುಖ ಹೆಂಗಾಗ್ತಿದೆ. ಇಷ್ಟೆಲ್ಲ ಮಾಡ್ತೀರಾ, ಆಕ್ಟಿಂಗು ಮಾಡ್ತೀರಾ, ನಾನೇ ಮಾಡ್ತಿದ್ದೀನಿ ಅಂತ ಹೇಳ್ತೀರಾ, ಖುಷಿ ಆಗ್ತಿದೆ. ಇದರ ಜೊತೆ ಜೊತೆಗೆ ಅನೇಕ ಕ್ಯಾಸೆಟ್ಗಳಿಗೆ, ಸಾಕಷ್ಟು ಕ್ಯಾಸೆಟ್ಗಳಲ್ಲೂ ಹಾಡಿದ್ದೀರಾ, ಭಕ್ತಿ ಗೀತೆಗಳೆಲ್ಲ, ಸ್ಪೆಷಲ್ ಸಾಂಗ್.
ಹಾ.
ಈಗ ಕರ್ನಾಟಕ ರಾಜ್ಯೋತ್ಸವ ಆಗ್ತಿದೆ, ವಿಶೇಷವಾಗಿ ಮೊನ್ನೆ ತಾನೇನೋ ಕರ್ನಾಟಕ ರಾಜ್ಯೋತ್ಸವಕ್ಕೆ ಹಾಡಿದ್ರಿ ಅಂತ, ಅದ್ರ ಬಗ್ಗೆ ಹೇಳಿ.
ನಾನು ನಂದು ಒಂದು ಚಾನಲ್ ಇದೆ, ಮತ್ತೆ ವಿಠಲಯ್ಯ ಒಂದು ಚಾನಲ್ ಇದೆ. ಅದರಲ್ಲಿ ಎರಡರಲ್ಲೂ ನಾನೇ ಹಾಡಿದ್ದೀನಿ.
ಯಾವ ತರದ ಹಾಡು?
ಭಕ್ತಿ ಗೀತೆ, ಜಾನಪದ ಗೀತೆ, ಆ ಥರ ಎಲ್ಲ ಹಾಡಿದ್ದೀನಿ.
ಹಾಡಿದೀರಾ. ಕರ್ನಾಟಕ ರಾಜ್ಯೋತ್ಸವಕ್ಕೆ ಮೊನ್ನೆ ಯಾವ್ದು ಕ್ಯಾಸೆಟ್ ಬಿಡುಗಡೆ ಆಯ್ತು ನಿಮ್ದೇ ಹಾಡಿಂದು ಅಂತ, ಯಾವ್ದು ಹಾಡೋದು?
ಹಾ, ಅದು ಕನ್ನಡ ರಾಜ್ಯೋತ್ಸವ.
ಹಾಡ್ತೀರಾ?
ಹಾ,
ಓಕೆ, ಇದ್ರ ಜೊತೆ ಜೊತೆಗೆ ನಿಮ್ಗೆ ಇನ್ನ ಮುಂದೆ ಫ್ಯೂಚರ್ ಅಲ್ಲಿ ಅಂದ್ರೆ ದೊಡ್ಡವರಾದ್ಮೇಲೆ ಏನಾಗ್ಬೇಕು ಅಂತ ಆಸೆ ಇದೆ?
ನಂಗೆ singer ಮತ್ತೆ ಡ್ಯಾನ್ಸರ್.
singer ಮತ್ತೆ ಡಾನ್ಸರ್ ಆಗ್ಬೇಕಂತ ಆಸೆ ಇದೆ. ನಿಮ್ಮಮ್ಮನೋ ಅಪ್ಪನೋ ಅದೇನೇ ಮಾಡಿಸ್ಬೇಕಂತಿದೆ, ಇಲ್ಲ ನೀನ್ ಡಾಕ್ಟರ್ ಆಗು, ಇಲ್ಲ ನೀ ಇಂಜಿನಿಯರ್ ಆಗು ಅಂತಾರ? ಏನಂತಾರ ಅವರು?
ನೀನ್ singer ಆಗು ಅಂತಾರೆ.
singer ಆಗು ಅಂತಾನೆ ಹೇಳ್ತಾರೆ. ಈಗ ಕನ್ನಡ ರಾಜ್ಯೋತ್ಸವ ಕ್ಯಾಸೆಟ್ ಹಾಡಿದ ಹಾಡು ಹಾಡ್ತೀರಾ?
ಹಾ ಹಾ, ಕನ್ನಡವೇ ನಿತ್ಯ.
ಹೇಳೋಣ. ಕನ್ನಡವೇ ಸತ್ಯ, ವೆರಿ ಗುಡ್, ತುಂಬಾ thanks. ಈಗ ನಿಮ್ಮ ತಾಯಿಯವರು ಹೇಳ್ತಾ ಇದ್ರು ತುಂಬಾ ಸ್ಟೇಜ್ಗಳಲ್ಲಿ ಹಾಡಿದ್ರಿ ಅಂತ. ಯಾವ್ಯಾವ ಸ್ಟೇಜ್ ಅಲ್ಲಿ ಹಾಡಿದ್ದೀರಾ ತಾವು?
ಹಾ, ನಾನು ಎಲ್ಲ ಸ್ಟೇಜಲ್ಲಿ ಆಡಿದ್ದೀನಿ.
ಎಲ್ಲಾ ಸ್ಟೇಜಲ್ಲೂ. ಟಿವಿಯಲ್ಲಿ ಯಾವ್ಯಾವ ಚಾನೆಲ್ಸ್ ಶೋಸ್ಗಳಲ್ಲಿ?
ಹಾ, ಜೀ ಕನ್ನಡ, ಜೀ ಕನ್ನಡ ಸರಿಗಮಪ ಅಲ್ಲಿ, ಮತ್ತೆ ನಾನು ನ್ಯೂಸಲ್ಲಿ ಹೋಗ್ತಿರ್ತೀನಿ.
ಸರಿಗಮಪ ಪ್ರೋಗ್ರಾಮ್ಸ್ ಎಲ್ಲ ಕೊಡುವಾಗ ಹಾಡ್ತಾ ಇದ್ರಿ
ಆಲ್ಮೋಸ್ಟ್ ಆಲ್ ಮಾಧ್ಯಮ ಎಲ್ಲದಕ್ಕೂ ಹಾಡಿದಾಳೆ ಮೇಡಮ್, ಎಲ್ಲ ಮಾಧ್ಯಮದಲ್ಲೂ ಹಾಡಿದಾಳೆ.
ಎಲ್ಲ ಮಾಧ್ಯಮಗಳಲ್ಲೂ. ಓಕೆ, ಅಷ್ಟು ಅದ್ಭುತವಾದಂತಹ ಗಾಯಕಿ ಅನ್ನೋದು ಗೊತ್ತಾಗ್ತಾ ಇದೆ.
ಹೌದು ಹೌದು.
ಮುಂದೆ singer ಆಗ್ಬೇಕು ಅಂತ ಹೇಳ್ತಾ ಇದ್ರಿ. ಈಗ ನಾನು ಸಣ್ಣ ಸಣ್ಣ ಪ್ರಶ್ನೆಗಳನ್ನ ಕೇಳ್ಬಿಡ್ತೀನಿ, ಆಯ್ತಾ?
ಹ್ಮ್ ಹ್ಮ್
ನಿಮ್ಮ ಇಷ್ಟವಾದ ಬಣ್ಣ ನಿಮ್ಗೆ ಯಾವ ಬಣ್ಣ?
ನಂಗೆ ಪಿಂಕ್ ಮತ್ತೆ ರೆಡ್.
ಓ, ಅದರಲ್ಲೂ ಎರಡು ಆಪ್ಷನ್ ಇದೆ. ಇಷ್ಟವಾದ ತಿಂಡಿ?
ತಿಂಡಿ ಅಂದ್ರೆ ನಂಗೆ ಬೆಣ್ಣೆ ಇಡ್ಲಿ ಇಷ್ಟ.
ಬೆಣ್ಣೆ ಇಡ್ಲಿ ಇಷ್ಟ. ಅಪ್ಪ ಇಷ್ಟ, ಅಮ್ಮ ಇಷ್ಟ?
ನಂಗೆ ಇಬ್ರು ಇಷ್ಟ.
ವೆರಿ ಗುಡ್, ವೆರಿ ಗುಡ್, ಬರ್ಬೇಕಿದಕ್ಕೆ ಚಪ್ಪಾಳೆ. ತುಂಬಾ ಇಷ್ಟವಾದ ಊರು?
ತುಂಬಾ ಇಷ್ಟವಾದ ಊರು ನಂಗೆ ಪುತ್ತೂರು. ನಂಗೆ
ಪುತ್ತೂರು ಇಷ್ಟ. ಓಕೆ, ತುಂಬಾ ಇಷ್ಟವಾದ ಟೀಚರ್ ನಿಮ್ ಸ್ಕೂಲಲ್ಲಿ?
ನಂಗೆಲ್ಲ ಟೀಚರ್ ಇಷ್ಟ.
ಒಬ್ಬ ಕೇಳಿಸ್ಕೊಂತಾರೆ ಟೀಚರ್ ನಾಳೆ ಸ್ಕೂಲ್ಗೆ ಹೋದ.
ನಮ್ ಕ್ಲಾಸ್ ಟೀಚರ್ ಗಿರಿಜಾ ಮ್ಯಾಮ್.
ಇಷ್ಟ. ನಿಮ್ಗೆ ಇಷ್ಟವಾದ ಫ್ರೆಂಡ್?
ಫ್ರೆಂಡು ಇದಾರೆ.
ನಿಮ್ಗೆ ಇಷ್ಟವಾದ singer
ಇಷ್ಟವಾದ singer ನಂಗೆ ಶ್ರೇಯಾ ಘೋಷಾಲ್ ಮತ್ತೆ ಸೋನು ನಿಗಮ್ ತುಂಬಾ ಇಷ್ಟ.
ನಮ್ ಕನ್ನಡದಲ್ಲಿ?
ನಮ್ಮ ಕನ್ನಡದಲ್ಲಿ ನಂಗೆ ರಾಜ್ಕುಮಾರ್ ಇಷ್ಟ.
ವಾವ್, ರಾಜ್ಕುಮಾರ್ ಸರ್ ಹಾಡೆಲ್ಲ ಕೇಳ್ತಿರ್ತೀರಾ?
ಹಾ,
ಓಕೆ, ತುಂಬಾ ಖುಷಿ ಆಗ್ತಿದೆ ನಿಮ್ ಜೊತೆ ಮಾತನಾಡಿ. ಇವತ್ತು ಸ್ಕೂಲ್ ಇದ್ರೂನು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಹಾಡು ಹಾಡಿದ್ದೀರಾ, ಹೇಗನ್ನಿಸ್ತು?
ತುಂಬಾ ಖುಷಿ ಆಗ್ತಿದೆ ನಂಗೆ. Thank you.
Thank you so much. ಮತ್ತೆ ಇವಾಗ ಹೋದ್ ನಂತರ ನಾಳೆ ಸ್ಕೂಲಲ್ಲಿ ನಿಮ್ ಫ್ರೆಂಡ್ ಜೊತೆ ಏನ್ ಹೇಳ್ತೀರಾ?
ನಾನು ಇಲ್ಲಿಗೆ ಬಂದಿದ್ದೆ ಅಂತ ಹೇಳ್ತೀನಿ.
ಇಲ್ಲಿಗೆ ಬಂದಿದ್ದೆ ಅಂತ ಹೇಳ್ತೀರಾ.
ಹಾ, Akashvani.
ಎಲ್ಲಿಗೆ ಬಂದಿದ್ರಿ? Akashvani radio.
ಹಾ
ಓಕೆ, ಆಕಾಶವಾಣಿಗೆ ಹೋಗಿದ್ದೆ ನಿನ್ನೆ, childrens day ಹಿನ್ನೆಲೆಯಲ್ಲಿ ಹಾಡ್ ಹಾಡ್ದೆ, ಮಾತಾಡ್ದೆ ಅಂತ ಹೇಳ್ತೀರಾ.
ಹಾ, ಕೇಳ್ತೀನಿ.
ಕೇಳ್ತೀರಾ ರೇಡಿಯೋ ತಾವು? ಕೇಳ್ತಾ ಇರ್ತೀರಾ?
ಕಾರಲ್ಲಿ ಹೋದಾಗೆಲ್ಲ ಕೇಳ್ತೀನಿ ನಾನು.
ಕೇಳ್ತೀರಾ. ಓಕೆ, ತುಂಬಾ ಖುಷಿ ಆಯ್ತು. ರೇಖಾ ಮೇಡಮ್ ನಮ್ಮ ಜೊತೆ ಇದ್ರಿ ಇದುವರೆಗೂ. ನಿಮ್ಮ ಮಗಳನ್ನ ನಮ್ಮ ಸ್ಟುಡಿಯೋಗೆ ಕರ್ಕೊಂಡ್ ಬಂದಿದ್ರಿ. ಮಗಳನ್ನ ಏನ್ ಮಾಡಿಸ್ಬೇಕು ಅಂತ ಆಸೆ ಇದೆ ತಮ್ಗೆ?
ಮುಂದೆ ಅದೇ ಅವಳಿಗೇನು ಇಷ್ಟ ಅದೇ ಮೇಡಮ್, ನಮ್ದು ಇದಿಂತ ಏನಿಲ್ಲ. ಸಿಂಗಿಂಗ್ ತುಂಬಾ ಮಾಡ್ತಾ ಇದ್ದಾಳೆ, ನೋಡ್ಬೇಕು ಫ್ಯೂಚರ್ ಏನಿದೆ ಅಂತ.
ಸೊ ಅವ್ರು ಏನ್ ಇಷ್ಟಪಡ್ತಾರೋ ಅದ್ರಲ್ಲೇ ಮುಂದುವರಿಲಿ.
ಅದೇ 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 ಮ್ಯಾಮ್, ಅದೇ.
Okay, thank you so much. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಕುಮಾರಿ ಜ್ಞಾನ, ನಿಮ್ಗೆ ತುಂಬಾ ಧನ್ಯವಾದಗಳು. Thank you so much.
Welcome.
Rekha madam, ತಮಗೂ ಕೂಡ ಆತ್ಮೀಯವಾದ ಧನ್ಯವಾದಗಳು. ಇದು ಆಕಾಶವಾಣಿ ಕಡೆಯಿಂದ.
Thank you ma'am.
ಆತ್ಮೀಯರೇ, ಇದುವರೆಗೂ ಕೇಳ್ತಾ ಇದ್ರಿ AKASHVANI Bengaluru 101.3 FM ಹಾಗೂ AKASHVANI Bengaluru 612 kilo hertz ತರಂಗಾಂತರದಲ್ಲಿ ಮಕ್ಕಳ ದಿನಾಚರಣೆ ಹಿನ್ನೆಲೆಯಲ್ಲಿ ವಿಶೇಷ ಕಾರ್ಯಕ್ರಮ. ಅತಿಥಿ ಭಾಗವಹಿಸಿದ್ರು ಕುಮಾರಿ jnana gururaj, ಗಾಯಕಿ ಮತ್ತು ಬಾಲಕಲಾವಿದೆ.